ಗೀತಾ ಮಹಾತ್ಮೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ರಾಜ ಧೃತರಾಷ್ಟ್ರನು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು ಎಂದು ಸಂಜಯನಲ್ಲಿ ಕೇಳುತ್ತಾನೆ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುವ ಕೌರವ ಪಾಂಡವರ ನಡುವಿನ ಈ ಯುದ್ಧವು ಆ ಕಾಲದಲ್ಲಿ ನಡೆದ ಘನಘೋರ ಯುದ್ಧವಾಗಿತ್ತು. ಶ್ರೀಕೃಷ್ಣನ ಸಂಧಾನವು ವಿಫಲವಾದ ನಂತರ ಪಾಂಡವರು ಒಲ್ಲದ ಮನಸ್ಸಿನಿಂದ ಯುದ್ಧಕ್ಕೆ ಸನ್ನದ್ಧರಾಗುತ್ತಾರೆ. ಆದರೆ ನಾನು ನನ್ನವರೆಂಬ ಅಹಂನಿಂದ, ಪುತ್ರ ವ್ಯಾಮೋಹದಿಂದ ಮಾನಸಿಕವಾಗಿಯೂ ಕುರುಡನಾದ ಅಂಧ ಧೃತರಾಷ್ಟ್ರನು ಯುದ್ಧ ತಡೆಯಲು ಅಸಮರ್ಥನಾಗುತ್ತಾನೆ. ದ್ರೋಣ, ಕರ್ಣ, ಭೀಷ್ಮರೇ ಮುಂತಾದ ಘಟಾನುಘಟಿಗಳಿದ್ದರೂ ಶಕುನಿಯ ಕುತಂತ್ರದ ಪರಿಣಾಮವಾಗಿ ಯುದ್ಧವಂತೂ ಏರ್ಪಟ್ಟಿತು. ತಾನು ಆ ಯುದ್ಧದ ವೀಕ್ಷಣೆ ಮಾಡಲಾರೆ, ಆದರೆ ಅದರ ವಿವರಗಳನ್ನು ಕೇಳಬೇಕು ಎಂದು ಧೃತರಾಷ್ಟ್ರನು ಶ್ರೀ ವ್ಯಾಸರಲ್ಲಿ ಕೇಳಿಕೊಂಡಾಗ ಆತನ ಆಪ್ತ ಸಂಜಯನಿಗೆ ದಿವ್ಯದೃಷ್ಟಿ ಕರುಣಿಸುತ್ತಾರೆ. ಅದರಂತೆ ಸಂಜಯನು ಅಲ್ಲಿ ನಡೆದ ಯುದ್ಧದ ಸಂಗತಿಗಳನ್ನು ಸವಿಸ್ತಾರವಾಗಿ ರಾಜ ಧೃತರಾಷ್ಟ್ರನಿಗೆ ಹೇಳುತ್ತಾನೆ. ಧೃತರಾಷ್ಟ್ರನ ಈ ಮಾತಿನಲ್ಲಿ ಪುತ್ರವ್ಯಾಮೋಹ, ಪಕ್ಷಪಾತವನ್ನು ಕಾಣಬಹುದು. ಅಲ್ಲದೆ ತನ್ನವರ ವಿಜಯದ ವಾರ್ತೆ ಕೇಳಿ ಕಣ್ತುಂಬಿಕೊಳ್ಳುವ ಇಚ್ಛೆ ಅವನದಾಗಿತ್ತು. ಮಕ್ಕಳು ಮಾಡಿದ ತಪ್ಪುಗಳನ್ನು ತಿದ್ದಿ ತಿಳಿಹೇಳದೆ ಒಪ್ಪುವಂತಹ ಪೋಷಕರು ಎಲ್ಲಿಯವರೆಗೆ ಇರುವರೋ ಅಲ್ಲಿಯವರೆಗೆ ಮಕ್ಕಳು ತಪ್ಪು ದಾರಿ ಹಿಡಿಯುತ್ತಾರೆ. ನನ್ನವರು ಮತ್ತು ಇತರರು ಎಂಬ ಪಕ್ಷಪಾತವು ಮನುಷ್ಯನ ಸಹಜ ಗುಣವಾಗಿದೆ. ಹಾಗೆಯೇ ಇದನ್ನು ಧೃತರಾಷ್ಟ್ರನಲ್ಲೂ ಕಾಣಬಹುದು. ಮಕ್ಕಳನ್ನು ಮೊದಲಿನಿಂದಲೇ ತಿದ್ದಿ ಸಂಸ್ಕಾರವನ್ನು ಕಲಿಸಿದ್ದರೆ ಈ ಘನಘೋರ ಯುದ್ಧ ನಡೆಯುತ್ತಿರಲಿಲ್ಲವೇನೋ? ಭಗವದ್ಗೀತೆಯು ಆತ್ಮ ಮತ್ತು ಮನಸ್ಸುಗಳ ನಡುವೆ ಬೆಸೆದ ಸೇತುವೆಯಾಗಿದೆ. ಜೀವನ ಪರ್ಯಂತ ಮನಸ್ಸಿನಲ್ಲಿ ನಡೆಯುವ ಇಂತಹ ಹಲವಾರು ಯುದ್ಧಗಳಿಗೆ ಗೀತಾಜ್ಞಾನ ಯಜ್ಞದಲ್ಲಿ ಬೇಕು ಬೇಕಾದ ಎಲ್ಲ ಪರಿಹಾರಗಳೂ ಸಾಂತ್ವನಗಳೂ ದೊರೆಯುತ್ತವೆ. ಹರಿ ಓಂ.